ಎಲ್ಲರಿಗೂ ನಮಸ್ಕಾರ. ಅಪ್ಪೀಸ್ ಕುಕ್ಕರಿಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ಪ್ರತಿ ಮನೆಯಲ್ಲೂ ಈ ಬೆಲ್ಲ ಇದ್ದೇ ಇರುತ್ತೆ. ಒಂದಲ್ಲ ಒಂದು ಅಡುಗೆಗೆ ಬೆಲ್ಲ ಬೇಕೇ ಬೇಕು. ಆದ್ರೆ ನೀವು ತಿನ್ನೋ ಬೆಲ್ಲ ವಿಷಕಾರಿಯಂತೆ. ಒಂದ್ ವೇಳೆ ನೀವು ಮಿಸ್ ಆಗಿ ಆ ಬೆಲ್ಲ ಏನಾದ್ರೂ ತಿಂದ್ಬಿಟ್ರೆ ಪ್ರಾಣಕ್ಕೆ ಕುತ್ತು ಬರೋದು ಗ್ಯಾರಂಟಿ ಅಂತಿದ್ದಾರೆ ತಜ್ಞರು. ಏನಿದು ಶಾಕಿಂಗ್ ಸುದ್ದಿ ಅಂತಿದ್ದೀರಾ? ಈ ವಿಡಿಯೋ ಕಂಪ್ಲೀಟ್ ಆಗಿ ನೋಡಿ, ಆ ಶಾಕಿಂಗ್ ಸುದ್ದಿ ಏನು ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಹೌದು ವೀಕ್ಷಕರೇ, ಬೆಲ್ಲ ತಿನ್ನೋ ಮುಂಚೆ ನೂರು ಬಾರಿ ಯೋಚನೆ ಮಾಡಿ. ಯಾಕೆ ಅಂದ್ರೆ ಈ ಬೆಲ್ಲದ ಮೂಲಕ ನಮ್ಮ ಹೊಟ್ಟೆಗೆ ವಿಷ ಸೇರ್ತಾ ಇದೆ. ಅಧ್ಯಯನದ ಪ್ರಕಾರ ಬೆಲ್ಲವನ್ನ ಮಿತಿಯಾಗಿ ಸೇವಿಸಿದ್ರೆ ಆರೋಗ್ಯಕ್ಕೆ ಒಳ್ಳೇದೇ. ಆದ್ರೆ ಈಗ ನೀವು ತಿಂತಾ ಇರೋದು ಬೆಲ್ಲ ಅಲ್ಲ, ವಿಷ ಅಂತಿದೆ ಆ ಒಂದು ಅಧ್ಯಯನ. ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಏನನ್ನ ತಿನ್ಬೇಕು, ಯಾವುದನ್ನ ತಿನ್ಬಾರ್ದು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಇದಕ್ಕೆ ಕಾರಣ ಕಲಬೆರಕೆ, ಕೆಮಿಕಲ್ಗಳ ಬಳಕೆ. ಈಗ ಈ ಬೆಲ್ಲ ಕೂಡ ವಿಷ ಆಗ್ತಾ ಇದೆ. ನಿಮ್ಗೆ ಪ್ಯೂರ್ ಬೆಲ್ಲ ಸಿಕ್ತಿಲ್ಲ ಅನ್ನೋದು, ಶುದ್ಧ ಬೆಲ್ಲ ಸಿಕ್ತಿಲ್ಲ ಅನ್ನೋದು ಈಗ ಬಯಲಾಗ್ತಾ ಇದೆ. ಅಂದ್ಹಾಗೆ ಕೆಲವರು ಹಣದ ಆಸೆಗೆ ಬಿದ್ದು ಬೇರೆಯವರ ಜೀವದ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾರೆ. ಇವರಿಗೆ ಪ್ರಾಣಕ್ಕಿಂತ ಹಣನೇ ಮುಖ್ಯ ಆಗ್ಬಿಟ್ಟಿದೆ. ಪ್ಯೂರ್ ಬೆಲ್ಲಕ್ಕೆ ಅಂದ್ರೆ ಶುದ್ಧ ಬೆಲ್ಲಕ್ಕೆ ಹಲವು ರೀತಿಯಲ್ಲಿ ಕಲಬೆರಕೆ ಮಾಡಿ ಮಾರ್ತಿದ್ದಾರೆ ಅನ್ನೋದು ಆಹಾರ ಇಲಾಖೆ ನಡೆಸಿದಂತಹ ಟೆಸ್ಟ್ನಲ್ಲಿ ಗೊತ್ತಾಗಿದೆ. ವೀಕ್ಷಕರೇ, ನಮ್ಗೆ ಶುದ್ಧ ಬೆಲ್ಲ ಸಿಗ್ತಾ ಇಲ್ಲ, ಸಾವಯವ ಬೆಲ್ಲ ಸಿಗ್ತಿಲ್ಲ, ಬದಲಿಗೆ ವಿಷಕಾರಿ ಬೆಲ್ಲ ಮಾರುಕಟ್ಟೆಗಳಲ್ಲಿ ಸಿಗ್ತಾ ಇದೆ. ಬೆಲ್ಲಕ್ಕೆ ವಾಷಿಂಗ್ ಸೋಡಾದ ಜೊತೆಗೆ ಯೆಲ್ಲೋ ಕಲರ್ಗಾಗಿ ಮಟನಿಲ್ ಬಳಕೆ ಮಾಡ್ತಿದ್ದಾರೆ ಅನ್ನೋದು ತನಿಖೆಯಲ್ಲಿ ಗೊತ್ತಾಗಿದೆ. ಇನ್ನು ವಾಷಿಂಗ್ ಸೋಡಾಗೆ ಚಾಕ್ ಪೌಡರ್ ಅಂದ್ರೆ ಸೀಮೆ ಸುಣ್ಣದ ಪುಡಿಯನ್ನ ಕೂಡ ಬಳಸ್ತಿದ್ದಾರಂತೆ. ಅದರಲ್ಲೂ ಬೆಂಗಳೂರಲ್ಲಿ ಇದ್ರ ಮಾರಾಟ ಹೆಚ್ಚಾಗಿದೆಯಂತೆ. ಇದನ್ನ ತಿಂದ್ರೆ ವಿಷಕಾರಿ ಅಂಶ ದೇಹವನ್ನ ಸೇರುತ್ತೆ, ಇದ್ರಿಂದ ಕಿಡ್ನಿ ಡ್ಯಾಮೇಜ್ ಆಗುತ್ತೆ ಅಂತಾರೆ ತಜ್ಞರು. ಸಾಮಾನ್ಯವಾಗಿ ವಾಷಿಂಗ್ ಸೋಡಾವನ್ನ ಕೈಗಾರಿಕೆಗಳಲ್ಲಿ ಜೊತೆಗೆ ಕ್ಲೀನಿಂಗ್ಗಳಿಗಾಗಿ ಬಳಸ್ತಾರೆ. ಇದನ್ನ ತಿಂದ್ರೆ ಆರೋಗ್ಯ ಹಾಳಾಗೋದು ಗ್ಯಾರಂಟಿ. ಇದರಿಂದ ಬಾಯಿಯಲ್ಲಿ ಉರಿ, ವಾಂತಿ ಆಗ್ಬೋದು, ಅತಿಸಾರಕ್ಕೆ ಕಾರಣ ಆಗ್ಬೋದು ಅಂತಾರೆ ತಜ್ಞರು. ಅದೇ ರೀತಿಯಾಗಿ ಈ ಮಟನಿಲ್ ಎಲ್ಲೋ ಆಹಾರಕ್ಕೆ ಬಳಕೆ ಮಾಡುವಂತಹ ಕಾನೂನು ಬಾಹಿರ ಆಹಾರದ ಡೈ ಇದು ಕೂಡ ಹೆಲ್ತ್ಗೆ ಒಳ್ಳೇದಲ್ಲ. ಇದನ್ನ ತಿಂದ್ರೆ ಕಿಡ್ನಿ ಹಾಗೂ ಯಕೃತ್ನಲ್ಲಿ ವಿಷಕಾರಿ ಅಂಶ ಸೇರ್ಕೊಳ್ಳುತ್ತೆ. ಇದರಿಂದ ಪ್ರಮುಖ ಅಂಗಾಂಗಗಳಿಗೆ ಡ್ಯಾಮೇಜ್ ಆಗುವಂತಹ ಅಪಾಯ ಹೆಚ್ಚಾಗಿರುತ್ತೆ. ಈಗ ನೋಡಿದ್ರಿ ಬೆಲ್ಲಕ್ಕೆ ಏನೆಲ್ಲ ಕಲಬೆರಕೆ ಮಾಡ್ತಿದ್ದಾರೆ, ಯಾವ ರೀತಿಯಾಗಿ ಕಲಬೆರಕೆ ಬೆಲ್ಲವನ್ನ ಆ ಮಾರುಕಟ್ಟೆಯಲ್ಲಿ ಮಾರ್ತಾ ಇದ್ದಾರೆ, ಜೀವದ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾರೆ ಅನ್ನೋದನ್ನ ನೋಡಿದ್ರೆ. ಹಾಗಾದ್ರೆ ಶುದ್ಧ ಬೆಲ್ಲವನ್ನ ಪತ್ತೆ ಹಚ್ಚೋದು ಹೇಗೆ, ಅದನ್ನು ಕೂಡ ನೋಡೋಣ. ಅಂದಹಾಗೆ ವೀಕ್ಷಕರೇ, ನೀವು ಒಂದು ಚಿಕ್ಕ ಬೆಲ್ಲದ ತುಂಡನ್ನ ತೆಗೆದು ಬಾಯಿಗೆ ಹಾಕಿ ರುಚಿ ನೋಡಿ. ಇದು ಸ್ವಲ್ಪ ಉಪ್ಪುಪ್ಪಿದ್ರೆ ಸ್ವಲ್ಪ ಎಚ್ಚರ ವಹಿಸಿ. ಇನ್ನು ಶುದ್ಧ ಬೆಲ್ಲದ ಬಣ್ಣ ಕಂದು ಬಣ್ಣದಾಗಿರತ್ತೆ. ಒಂದ್ ವೇಳೆ ಬೆಲ್ಲ ಹಳದಿ ಬಣ್ಣದಾಗಿದ್ದು ತುಂಬಾ ಅಟ್ರಾಕ್ಟಿವ್ ಆಗಿದ್ರೆ ಅದರಲ್ಲಿ ಕೆಮಿಕಲ್ ಮಿಕ್ಸ್ ಆಗಿರುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ಅಂದ್ರೆ, ನೀವು ಬೆಲ್ಲ ಖರೀದಿ ಮಾಡಬೇಕಾದ್ರೆ ಸರಿಯಾಗಿ ಚೆಕ್ ಮಾಡಿ, ಗಟ್ಟಿಯಾಗಿರುವ ಬೆಲ್ಲವನ್ನೇ ಆದಷ್ಟು ಖರೀದಿ ಮಾಡಿ. ಇನ್ನು ಭಾರತೀಯ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಪ್ರಾಧಿಕಾರದ ಪ್ರಕಾರ ಶುದ್ಧ ಬೆಲ್ಲ ಯಾವಾಗಲೂ ಕೂಡ ಗಾಢ ಬಣ್ಣವನ್ನ ಹೊಂದಿರುತ್ತೆ. ಮಾರ್ಕೆಟ್ನಲ್ಲಿ ಮಾರಾಟವಾಗುವ ಚಿನ್ನದ ಹಳದಿ ಬಣ್ಣದ ಬೆಲ್ಲವನ್ನ ಖರೀದಿ ಮಾಡದೇ ಇರೋದೇ ಸೂಕ್ತ. ಭಾರತೀಯ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಪ್ರಾಧಿಕಾರದ ಪ್ರಕಾರ ಈ ಕಲಬೆರಕೆ ಬೆಲ್ಲ ಇದೆಯಲ್ಲ, ಅದು ಪೌಷ್ಟಿಕಾಂಶದ ಗುಣಮಟ್ಟವನ್ನ ನಾಶ ಮಾಡೋದಲ್ಲದೆ ಆರೋಗ್ಯಕ್ಕೂ ಕೂಡ ಅಪಾಯಕಾರಿ. ಹೀಗಾಗಿ ಬೆಲ್ಲ ಖರೀದಿ ಮಾಡುವ ಮುನ್ನ ಆದಷ್ಟು ಎಚ್ಚರವಾಗಿದೆ. ಇನ್ನು ಇತ್ತೀಚಿನ ದಿನಗಳಲ್ಲಿ ಎಣ್ಣೆ, ತುಪ್ಪ, ಮಸಾಲೆಗಳು, ಅಕ್ಕಿ ಹೀಗೆ ಪ್ರತಿಯೊಂದು ಪದಾರ್ಥಗಳಲ್ಲೂ ಕೂಡ ಕಲಬೆರಕೆ ಸಾಮಾನ್ಯ ಆಗಿತ್ತು. ನಮ್ಗೆ ಗೊತ್ತಾಗದೆ ಅವುಗಳನ್ನ ನಾವು ತಿಂತಾ ಇದ್ವಿ. ಇತ್ತೀಚೆಗೆ ಜೀರಿಗೆಯಲ್ಲೂ ಕೂಡ ಕಲಬೆರಕೆ ಇದೆ ಅನ್ನೋ ಶಾಕಿಂಗ್ ವಿಚಾರ ಗೊತ್ತಾಯ್ತು. ಈಗ ಬೆಲ್ಲದಲ್ಲೂ ಕೆಮಿಕಲ್ಸ್ ಮಿಕ್ಸ್ ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಈಗ ಬೆಲ್ಲವನ್ನ ಕೂಡ ಕಲಬೆರಕೆ ಮೂಲಕ ಮಾರಾಟ ಮಾಡಲಾಗ್ತಾ ಇದೆ. ಇದು ನಮ್ಮ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ ಅನ್ನೋದನ್ನ ತಜ್ಞರೇ ತಿಳಿಸಿದ್ದಾರೆ. ಹೀಗಾಗಿ ಆದಷ್ಟು ಹುಷಾರಾಗಿರಿ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಗೆ ಗೊತ್ತಿಲ್ಲದೆ ಏನೆಲ್ಲ ನಡೀತಾ ಇದೆ ಅನ್ನೋದನ್ನ. ನಿಜಕ್ಕೂ ಇದು ಶಾಕಿಂಗ್ ವಿಚಾರ. ಹೀಗಾಗಿ ಆದಷ್ಟು ಹುಷಾರಾಗಿರಿ. ಆರೋಗ್ಯವೇ ಭಾಗ್ಯ ಅನ್ನೋದನ್ನ ಮರಿಬೇಡಿ. ಕಡಿಮೆಗೆ ಆಹಾರ ಪದಾರ್ಥಗಳು ಸಿಗ್ತವೆ ಅಂತ ಹೇಳಿ ಯಾವುದೇ ಕಾರಣಕ್ಕೂ ಖರೀದಿ ಮಾಡೋದಕ್ಕೆ ಹೋಗಬೇಡಿ. ನಿಧಾನವಾಗಿ ಚೆಕ್ ಮಾಡಿ ಆಮೇಲೆ ತಿನ್ನೋ ಪದಾರ್ಥಗಳನ್ನ ಖರೀದಿ ಮಾಡಿ. ಯಾಕೆ ಅಂತಂದ್ರೆ ಇತ್ತೀಚಿನ ದಿನಗಳಲ್ಲಿ ಕಲಬೆರಕೆ ಆಹಾರ ಪದಾರ್ಥಗಳು ತುಂಬಾನೇ ಮಾರುಕಟ್ಟೆಯಲ್ಲಿ ಮಾರಾಟ ಆಗ್ತಾ ಇದೆ ಅನ್ನೋದು ನಿಮ್ಮ ನೆನಪಲ್ಲಿರಲಿ. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಆದಷ್ಟು ಶೇರ್ ಮಾಡಿ, ಬೇರೆಯವರಿಗೂ ಕೂಡ ಇದನ್ನ ತಲುಪೋ ಹಾಗೆ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಯೂಸ್ಫುಲ್ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.